ಸರ್ ನಮಸ್ಕಾರ, ಅದು ಬೋರ್ವೆಲ್ ವರ್ಕ್ ಮಾಡಿರೋದಲ್ಲ, ಫೋಟೋಸ್ ವಾಟ್ಸಪ್ ಮಾಡಿದ್ರಲ್ಲ, ಏನು ವಿಷಯ?
ಸರ್, ಅದು ನಾವು ಬೋರ್ವೆಲ್ ರೀಚಾರ್ಜ್ ಮಾಡೋದು.
ಸರ್, ಯಾವ ರೀತಿ ಅದು?
ಯಾವ ರೀತಿ ಅಂದರೆ, ಒಂದು ಬೋರ್ ಇರುತ್ತಲ್ವಾ, ಅದಕ್ಕೆ ರೀಚಾರ್ಜ್ ಮಾಡಿಸಿದ್ರೆ ಅದು ಬೋರ್ ಚೆನ್ನಾಗಿರ್ತದೆ, ನೀರು ಚೆನ್ನಾಗಿ ಬರುತ್ತೆ ಮತ್ತು ಬೋರು ಉಳೀತದೆ.
ಹ್ಞೂ. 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 ಹ್ಞೂ ಹ್ಞೂ ಅದು ಯಾವ ರೀತಿ ಕೆಲಸ ನಿಮ್ದು ಮಾಡಿಕೊಡೋದು, ಏನೇನು ಇಂಟೀರಿಯರ್ ಬೇಕಾಗುತ್ತೆ ಅದಕ್ಕೆ?
ಸರ್, ಯಾವ ರೀತಿ ಅಂದರೆ ಇವಾಗ ಮನೆ ಬೋರ್ ಆಗಿರ್ಬೋದು, ತೋಟದ ಬೋರ್ ಆಗಿರ್ಬೋದು, ಮತ್ತು ಇದ್ಯಾವುದು ಕಂಪ್ನೀಸು, ಕಂಪ್ನಿ ಫ್ಯಾಕ್ಟ್ರೀಸು, ಇನ್ನು ಯಾವುದೇ ಥರ ಬೋರ್ವೆಲ್ ಆದರೂ ನಾವು ರೀಚಾರ್ಜ್ ಮಾಡಿಕೊಡ್ತೀವಿ.
ಓಕೆ. ಹ್ಞೂ. ಹ್ಞೂ. ನೀರಿಲ್ಲ ಅಂದ್ರೆ ನೀರು ಬರೋ ವ್ಯವಸ್ಥೆ ಮಾಡಿಕೊಡ್ತೀರಾ?
ನಾವೇ ಬಂದು ನಮ್ಮ ಟೀಮ್ ಕರ್ಕೊಂಬಂದು ನಾವೇ ರೀಚಾರ್ಜು ಎಲ್ಲ ಮಾಡಿಕೊಡ್ತೀವಿ.
ಅಲ್ಲ.
ರೀಚಾರ್ಜ್ ಅಂದರೆ well well recharge well work ಮಾಡಿಕೊಡ್ತೀವಿ.
ಹ್ಞೂ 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 ಅದಕ್ಕೆಲ್ಲ ಮೆಟೀರಿಯಲ್ ಏನೇನು ಬೇಕಾಗುತ್ತೆ?
ಹ್ಞೂ, ಅದು ಯಾವ ಥರ ಅಂದರೆ ಥಿಂಗ್ಸ್ ಬೇಕಾಗ್ತವೆ, ಮತ್ತು ಜಲ್ಲಿ, ಫಾರ್ಟಿ ಎಮ್ ಜಲ್ಲಿ, ಟ್ವೆಂಟಿ ಎಮ್ ಜಲ್ಲಿ, ಬೋರ್ಡ್ರಸ್ಸು ಈ ಥರದ್ದೆಲ್ಲ ಬೇಕಾಗ್ತವೆ.
ಹ್ಞೂ ಹ್ಞೂ. ಹ್ಞೂ. ಅವೆಲ್ಲ ಮುಂಚಿತವಾಗಿ ಹೇಳ್ಬಿಡ್ತಾರೆ ನೀವು ಇಂಥದ್ದೆಲ್ಲ ತಂದು ಕೊಟ್ಟರೆ ನಾವು ಬರ್ತಾ ಇದೀವಿ ಅಂತ.
ಇಲ್ಲ, ನಾನೇ ಅದು ಯಾವುದೇ ಕರ್ನಾಟಕ ಆಗಲಿ ಬೇರೆ ಸ್ಟೇಟ್ ಆಗಲಿ ನಾನು ಅಲ್ಲಿ ಬಂದು ಅಲ್ಲೇ ಪರ್ಚೇಸ್ ಮಾಡ್ತೀನಿ.
ಹ್ಞೂ. ಹ್ಞೂ.
ನಾನು ತೊಗೊಬರೋದು ಏನಂದರೆ ಒಂದೇ ಒಂದು ಮೆಶ್ ಒಂದು ತೊಗೊಂಬರ್ತೀನಿ ಬೋರ್ವೆಲ್ ಸುತ್ತಕ್ಕೆ.
ಹ್ಞೂ.
ಮೆಶ್ ಒಂದು ತೊಗೊಂಬರ್ತೀವಿ, ಇನ್ನು ಮಿಕ್ಕಿದ್ದೆಲ್ಲ ಮೆಟೀರಿಯಲ್ಸ್ ಎಲ್ಲ ಲೋಕಲಲ್ಲೇ ತೊಗೋತೀನಿ. ಯಾಕಂದರೆ ಒಂದೇ ಕಡೆ ಕೆಲಸ ಬರಲ್ವಲ್ಲ.
ಹ್ಞೂ ಹ್ಞೂ ಹ್ಞೂ.
ಇವಾಗ ಹುಬ್ಳಿ ಆಗಿರ್ಬೋದು, ಧಾರವಾಡ ಆಗಿರ್ಬೋದು, ಇವಾಗ ಈ ಕಡೆ ಯಾವುದೇ ಆಗಲಿ, ಮೈಸೂರು ಆಗಿ, ಚಿಕ್ಕಬಳ್ಳಾಪುರ,
ಹ್ಞೂ. ಇಡೀ ಕರ್ನಾಟಕ ಎಲ್ಲೇ ಇದ್ದರೂ ಹೋಗಿ ರೀಚಾರ್ಜ್ ಮಾಡಿ ಬರ್ತೀರಾ ಬೋರ್ವೆಲ್ಗೆ?
ಹಾಂ, ಕರ್ನಾಟಕ ಎಲ್ಲೇ ಇದ್ದರೂ ನಾವು ಬರ್ತೀನಿ. ನಮ್ಮ ಟೀಮ್ ಕರ್ಕೊಂಡು ಬಂದು ನಾವೇ ರೀಚಾರ್ಜ್ ಮಾಡಿ ವೆಲ್ಲು ರೆಡಿ ಮಾಡಿಕೊಡ್ತೀವಿ ನಾವು.
ಹ್ಞೂ ಹ್ಞೂ ಸರ್, ಎಷ್ಟು ವರ್ಷ ಆಯ್ತು ಇದರಲ್ಲಿ ಎಕ್ಸ್ಪೀರಿಯನ್ಸ್ ಕೆಲಸ?
ಹ್ಞೂ ಸರ್, ಹತ್ತು ವರ್ಷ ಆಗಿದೆ ನಮ್ಮದು.
ಹತ್ತು ವರ್ಷದಿಂದ ಮಾಡ್ತಾ ಇದ್ದೀರಾ?
ಹತ್ತು ವರ್ಷದಿಂದ ಮಾಡ್ತಾಯಿದ್ದೀವಿ, ಹೌದು.
ಸರ್, ಎಲ್ಲಿ ಎಕ್ಸಾಕ್ಟ್ ಲೊಕೇಶನ್ ನೀವಿರೋದು?
ಸರ್, ಎಕ್ಸಾಕ್ಟ್ ಲೊಕೇಶನ್ ಬಂದ್ಬಿಡು ಬೆಂಗಳೂರು ನಮ್ಮದು.
ಹ್ಞೂ.
ಬೆಂಗಳೂರು ಇರೋದು ಆಫೀಸು. ನಾವು ಕರ್ನಾಟಕ ಎಲ್ಲ ಸರ್ವಿಸ್ ಮಾಡಿಕೊಡ್ತೀವಿ, ಯಾವುದೇ ಏರಿಯಾ ಆಗಲಿ ಯಾವುದೇ ಜಿಲ್ಲೆ ಆಗಲಿ.
ಹ್ಞೂ ಸರ್, ಎಷ್ಟು ಎಷ್ಟು ದಿನ ಮುಂಚೆ ನಿಮಗೆ ಹೇಳ್ಬೇಕು ಈ ಥರ ನಮ್ದು ಇದೆ ಬೋರ್ವೆಲ್ ಈ ಥರ ಮಾಡಿ ಬಂದು ರೀಚಾರ್ಜ್ ಅಂತ?
ಸರ್, ಏನಿಲ್ಲ, ಎರಡು ದಿವಸ ಮುಂಚೆ ಹೇಳ್ಬೇಕು ನಮಗೆ.
ಹ್ಞೂ.
ಯಾಕಂದರೆ ಇವಾಗ ಇದು ಹುಬ್ಳಿ ಅಂದ್ಕೊಳ್ಳಿ, ನಾವಿಲ್ಲಿಂದ ಬರೋದೇ ಒಂದು ದಿವಸ ಆಗುತ್ತೆ.
ಹ್ಞೂ. ಓಕೆ.
ಒಂದು ಎರಡು ಟೂ ಡೇಸ್ ಮುಂಚೆ ಹೇಳಿದ್ರೆ ಸಾಕು, ನಾವು ಬಿಫೋರ್ ಬಂದು ಅಲ್ಲೇ ಬಂದು ರೆಡಿ ಮಾಡಿಕೊಡ್ತೀವಿ ನಿಮಗೆ ಏನು ಬೇಕೋ.
ಸರ್, ಅಡ್ವಾನ್ಸ್ ಅಮೌಂಟ್ ಏನು ಪೇ ಮಾಡೋಕಾ ಇಲ್ಲ ಕೆಲಸ ಮುಗಿದ್ಮೇಲೆ ಫುಲ್ ಅಮೌಂಟ್ ಪೇ ಮಾಡಬೇಕಾ?
ಸರ್, ಇಲ್ಲ, ಅದು ಸ್ವಲ್ಪ ನಾವು ಯಾಕಂದರೆ ಲೋಕಲ್ ಬೆಂಗಳೂರು ಅಂದರೆ ನಾವು ಅಡ್ವಾನ್ಸ್ ಏನು ತೊಗೊಳಲ್ಲ, ಹಂಗೆ ಹೋಗ್ತೀವಿ, ವರ್ಕ್ ಸ್ಟಾರ್ಟ್ ಮಾಡ್ತೀವಿ.
ಹ್ಞೂ.
ಹೊರಗಡೆ ಆದರೆ ಸ್ವಲ್ಪ ಹೊರಗಡೆ ಆದರೆ ಸ್ವಲ್ಪ ಅಡ್ವಾನ್ಸ್ ಒಂದು ತರ್ಟಿ ಪರ್ಸೆಂಟ್ ತೊಗೋತೀವಿ.
ಸ್ವಲ್ಪ ಡಿಸ್ಟಿಕ್ ಬೇರೆ ಹೋದರೆ ತೊಗೊ ಕೊಡಬೇಕಾಗತ್ತಾ?
ಏನು ಮಾತಾಡಿರ್ತೀವಿ ಒಂದು ಬೋರ್ವೆಲ್ ರೀಚಾರ್ಜ್ ಎಷ್ಟಾಗುತ್ತೆ ಅಂತ, ಅದು ಒಂದು ತರ್ಟಿ ಪರ್ಸೆಂಟ್ ತೊಗೋತೀವಿ ನಾವು.
ಹ್ಞೂ ಹ್ಞೂ. ಹ್ಞೂ. ಹ್ಞೂ ಹ್ಞೂ ಸರ್, ಎಷ್ಟು ಜನ ಇದ್ದಾರೆ ನಿಮ್ಮ ಟೀಮಲ್ಲಿ ವರ್ಕರ್ಸು?
ಹ್ಞೂ ಸರ್, ವರ್ಕರ್ಸಾ?
ಹ್ಞೂ.
ಸರ್, ವರ್ಕರ್ಸ್ ಒಂದು ಐವತ್ತು ಜನ ಇದ್ದಾರೆ.
ಹ್ಞೂ ಹ್ಞೂ.
ಹ್ಞೂ, ಐವತ್ತು ಜನ ಇದ್ದಾರೆ ಕೆಲಸಗಾರರು. ಹ್ಞೂ
ಓಕೆ ಸರ್, ವಿಡಿಯೋ ಸಬ್ಮಿಟ್ ಮಾಡ್ತೀನಿ. N B N Kannada YouTube channel ಕಡೆಯಿಂದ ಯಾರನ್ನ ಬೋರ್ವೆಲ್ ರೀಚಾರ್ಜ್ ಕೊಟ್ಟರೆ ಸ್ವಲ್ಪ ಒಳ್ಳೆ ರೇಟಿಗೆ ಮಾಡಿಕೊಡ್ರಿ, ಚೆನ್ನಾಗಿ ಮಾಡಿಕೊಡ್ರಿ.
ಹ್ಞೂ ಖಂಡಿತ ಖಂಡಿತ, ರೀಸನಬಲ್ ಪ್ರೈಸ್ಗೆ ರೈತರಿಗೆ ಹೆಲ್ಪ್ ಆಗಲಿ ಅಂತ ನಾನು ಮಾಡ್ತಾ ಇರೋದು ಈ ಕಾನ್ಸೆಪ್ಟ್ ಇದು.
ಸರ್, ಅದು ಒಂದು ಸರಿ ರೀಚಾರ್ಜ್ ಮಾಡಿಸಿದ್ರೆ ಮ್ಯಾಕ್ಸಿಮಮ್ ಎಷ್ಟು ವರ್ಷ ಅದೇ ಕಂಟಿನ್ಯೂ ಆಗ್ಬೋದು?
ಸರ್, ಅದು ನಂದು ಒಂದು ಸಲ ಮಾಡಿಸಿದ್ರೆ ಪರ್ಮನೆಂಟ್, ಇದು ಲೈಫ್ ಲಾಂಗು, ಇದೇನು ಮಾತಾಡೋಂಗಿಲ್ಲ. ಅದು ಒಂದೇ ಒಂದು ಮೆಶ್ ಹಾಕಿರ್ತೀವಿ ಮೇಲೆ, ಅದನ್ನು ಚೇಂಜ್ ಮಾಡಿಕೊಂಡ್ರೆ ಸಾಕು.
ಹೌದಾ? ಹಾಂ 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 ಹೌದಾ?
ಮೆಶ್ ಹಾಕಿರ್ತೀವಿ ಒಳಗಡೆ ಒಂದು, ಅದನ್ನು ಚೇಂಜ್ ಮಾಡಿಕೊಂಡ್ರೆ ಸಾಕು. ಆರು ತಿಂಗಳು ಒಂದು ಮಳೆ ಸ್ಟಾರ್ಟ್ ಆಗುತ್ತಲ್ಲ, ಆ ಟೈಮಲ್ಲಿ ಚೇಂಜ್ ಮಾಡ್ಕೊಂಡು ಬೇಕಾದ್ರೆ ನಾವೇ ಅದನ್ನು ಸರ್ವಿಸ್ ಮಾಡಿಕೊಡ್ತೀವಿ ಬೇಕಂದರೆ.
ಹ್ಞೂ. ಹ್ಞೂ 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 ಆ ಥರ ಅವ್ರಿಗೆ ಗೊತ್ತಾಗಿಲ್ಲ ಅಂದರೆ ನಿಮ್ಮ ಮತ್ತೆ ಕಾಂಟ್ಯಾಕ್ಟ್ ಮಾಡಿದ್ರೆ ಹೋಗಿ ಮಾಡಿಕೊಟ್ಟು ಬರ್ತೀರಾ?
ಹಾಂ, ಅದೇ ಒಂದು ಸಲ ವೆಲ್ ಮಾಡಿಕೊಡ್ತೀವಿ, ಆಮೇಲೆ ಇನ್ನೊಂದು ಸಲ ಮಳೆ ಸ್ಟಾರ್ಟ್ ಆಗುತ್ತೆ, ಸ್ವಲ್ಪ ಏನೋ ಸರ್ವಿಸ್ ಮಾಡ್ಕೊಳ್ಳಿ ಅಂತ ಹೇಳಿದ್ರೆ ಕ್ಲೈಂಟ್ಸು, ನಾವು ಬಂದು ನಾವೇ ಮಾಡಿ ಅದೇನಿದೆ ನಾವು ಫೀಸ್ ನಾವು ತೊಗೋತೀವಿ ಅಷ್ಟೇ.
ಹ್ಞೂ ಹ್ಞೂ. ಓಕೆ ಸರ್, ಅದು ವಿಡಿಯೋ ಸಬ್ಮಿಟ್ ಮಾಡ್ತೀನಿ. ಸ್ವಲ್ಪ ರೀಸನಬಲ್ ರೇಟಿಗೆ, ಬೆಸ್ಟ್ ರೇಟಿಗೆ ಮಾಡಿಕೊಡ್ರಿ ನಮ್ಮ ಕಡೆಯಿಂದ ಬಂದರೆ.
ಖಂಡಿತ ಖಂಡಿತ ಸರ್, ನಿಮಗೆ ಖಂಡಿತ ಇನ್ಯಾರಾನ ಇದ್ದರೆ ನಾನು ಖಂಡಿತ ನಾನು ರೆಫರ್ ಮಾಡ್ತೀನಿ ನಾನು.
ಹ್ಞೂ ಹ್ಞೂ Okay sir, thank you sir.
ಹ್ಞೂ ಹ್ಞೂ.
ನಮಸ್ಕಾರ ಕರ್ನಾಟಕ, ನಿಮ್ಮಲ್ಲಿ ಯಾವುದೇ ರೀತಿಯ ವಾಹನ ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಸಂಪೂರ್ಣವಾಗಿ ಕಟ್ಟಿದ ಮನೆ ಮತ್ತು ಸೈಟು ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಯಾವುದೇ ರೀತಿಯ ಪ್ರಮೋಷನ್ ವಿಡಿಯೋ ಇದ್ದಲ್ಲಿ ನಮ್ಮ ಈ ವಾಟ್ಸ್ಆಪ್ ಸಂಖ್ಯೆಗೆ ಡೀಟೇಲ್ಸ್ ಅನ್ನು ಕಳಿಸಿಕೊಡಿ. ನಾವು ನಿಮಗೆ ಫೋನ್ ಮಾಡಿ ಸಂಪೂರ್ಣ ಮಾಹಿತಿ ತಗೊಂಡು ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ಗ್ರಾಹಕರಿಗೆ ನೇರವಾಗಿ ತಲುಪಿಸುತ್ತೀವಿ ಅಂತ ಹೇಳ್ತಾ, ಇನ್ನು ಈ ವಿಡಿಯೋದಲ್ಲಿ ಬರುವ ಓನರ್ ನಂಬರ್ ವಿಡಿಯೋ ಟೈಟಲ್ ಎಲ್ಲಿರುತ್ತೆ ಅಂದ್ರೆ ವಿಡಿಯೋ ಕೆಳಗಡೆ ಇರುತ್ತೆ, ನೀವು ಕಾಲ್ ಮಾಡಬಹುದು. ಇದೇ ತರ ವಿಡಿಯೋಸ್ಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಆನ್ ಮಾಡಿಕೊಳ್ಳಿ. ಹಾಗೆ ಈ ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ ಅನ್ನು ಫಾಲೋ ಮಾಡಿ. ಈ ವಿಡಿಯೋ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ನಮಸ್ಕಾರ, ಧನ್ಯವಾದಗಳು.